Google Sheets ಕೆಲಸ ಮಾಡುವ ಸುಲಭವಾದ ವಿಧಾನ. Google Sheets, the easy way to work. Heena ಇಡೀ ದಿನ ಏನಾದರೊಂದು ಕೆಲಸವನ್ನು ಮಾಡುತ್ತಲೇ ಇರುತ್ತಾಳೆ. ಅವಳು ಬೆಳಿಗ್ಗೆ ಕಾಲೇಜಿಗೆ ಹೋಗುತ್ತಾಳೆ, ಮಧ್ಯಾಹ್ನ ತನ್ನ ತಂದೆಯ ಅಂಗಡಿಯಲ್ಲಿ ಸಹಾಯ ಮಾಡುತ್ತಾಳೆ ಮತ್ತು ಸಂಜೆ ಮನೆಯಲ್ಲಿ ಶಾಲಾ ಮಕ್ಕಳಿಗೆ ಪಾಠ ಮಾಡುತ್ತಾಳೆ. ಅವಳು ಅಂಗಡಿಯಲ್ಲಿ ನಡೆದ ವಹಿವಾಟು, ಟ್ಯೂಷನ್ ಮಕ್ಕಳ ಹೆಸರು ಮತ್ತು ಅವರು ಶುಲ್ಕ ಪಾವತಿಸಿದ್ದಾರೆಯೇ ಅಥವಾ ಇಲ್ಲವೇ, ಹೀಗೆ ಈ ಎಲ್ಲ ವಿಷಯಗಳ ಬಗ್ಗೆ ಲೆಕ್ಕವಿಡಬೇಕು. ಆದರೆ ಈ ಎಲ್ಲ ವಿಷಯಗಳ ಬಗ್ಗೆ ನೋಟ್ಬುಕ್ನಲ್ಲಿ ಲೆಕ್ಕವಿಡುವಾಗ ಅವಳು ಬಹಳಷ್ಟು ತೊಂದರೆಗಳನ್ನು ಎದುರಿಸುತ್ತಿದ್ದಳು. ಆಗ ಅವರ ನೆರೆಯ ಮನೆಯವರಾದ ರಮೇಶಣ್ಣ ಅವಳಿಗೆ ಗೂಗಲ್ ಶೀಟ್ಗಳನ್ನು ಬಳಸಲು ಸಲಹೆ ನೀಡುತ್ತಾರೆ ಮತ್ತು ಅದನ್ನು ಹೇಗೆ ಬಳಸಬೇಕೆಂದು ಕಲಿಸುತ್ತಾರೆ. ಗೂಗಲ್ ಶೀಟ್ಗಳು ಒಂದು ಆನ್ಲೈನ್ ಸಾಧನವಾಗಿದ್ದು, ಇದರಲ್ಲಿ ನೀವು ಮಾಹಿತಿಯನ್ನು ಅಂದರೆ ಡೇಟಾವನ್ನು ಟೇಬಲ್ ಅಂದರೆ ಸ್ಪ್ರೆಡ್ಶೀಟ್ನಲ್ಲಿ ಅಪ್ಡೇಟ್ ಮತ್ತು ಆರ್ಗನೈಸ್ ಸರಿಯಾದ ಕ್ರಮದಲ್ಲಿ ಸಂಗ್ರಹಿಸಬಹುದು. ಗೂಗಲ್ ಶೀಟ್ನಲ್ಲಿ ಡೇಟಾವನ್ನು ಭರ್ತಿ ಮಾಡುವುದು ಹೇಗೆ? ಇದನ್ನು ಬಳಸಲು ನಿಮಗೆ ಒಂದು ಗೂಗಲ್ ಅಕೌಂಟ್ನ ಅಥವಾ ಖಾತೆಯ ಅಗತ್ಯವಿದೆ. ನಿಮ್ಮ ಗೂಗಲ್ ಖಾತೆಗೆ ಲಾಗಿನ್ ಆಗಿ ಗೂಗಲ್ ಅಪ್ಲಿಕೇಶನ್ನಿಂದ ಶೀಟ್ಗಳನ್ನು ಆಯ್ಕೆ ಮಾಡಿ ಮತ್ತು ಖಾಲಿ ಶೀಟನ್ನು ತೆರೆಯಿರಿ. ಪ್ರತಿಯೊಂದು ಬಾಕ್ಸ್ ಒಂದು ಸೆಲ್ ಆಗಿದ್ದು, ಕಾಲಮ್ ಮತ್ತು ರೋಗಳಿಂದ ಅವುಗಳು ಗುರುತಿಸಲ್ಪಡುತ್ತವೆ. ಉದಾಹರಣೆಗೆ ಬಿ ಫೋರ್ ಅಂದರೆ ಕಾಲಮ್ ಬಿ ಮತ್ತು ನಾಲ್ಕನೇ ರೋನ ಸೆಲ್ ಎಂದರ್ಥ. ಈಗ ನೀವು ಸೆಲ್ಗಳಲ್ಲಿ ನಿಮ್ಮ ಡೇಟಾವನ್ನು ತುಂಬಬಹುದು. ಈ ಶೀಟ್ ಸ್ವಯಂಚಾಲಿತವಾಗಿ ಗೂಗಲ್ ಡ್ರೈವ್ನಲ್ಲಿ ಸೇವ್ ಆಗುತ್ತದೆ. ಮೇಲೆ ನೀಡಿರುವ ಹೆಸರಿನ ಮೇಲೆ ಕ್ಲಿಕ್ ಮಾಡಿ ನೀವು ಫೈಲ್ನ ಹೆಸರನ್ನೂ ಸಹ ಬದಲಾಯಿಸಬಹುದು. ಹೀನಾ ಟ್ಯೂಷನ್ಗೆ ಬರುವ ಮಕ್ಕಳ ಡೇಟಾವನ್ನು ಶೀಟ್ನಲ್ಲಿ ನಮೂದಿಸಿದ್ದಾಳೆ. ಅವಳು ಎ ಇಂದ ಝೆಡ್ನ ಕ್ರಮದಲ್ಲಿ ಅವರ ಹೆಸರುಗಳನ್ನು ಹಾಕಲು ಬಯಸುತ್ತಾಳೆ. ಇದಕ್ಕಾಗಿ ಮೊದಲು ಹೆಸರನ್ನು ಆಯ್ಕೆ ಮಾಡಿ, ಡೇಟಾ ಮೆನ್ಯುಗೆ ಹೋಗಿ ಸಾರ್ಟ್ ರೇಂಜ್ ಆಯ್ಕೆ ಮಾಡಿ ಮತ್ತು ಎ ಟು ಝೆಡ್ ಅನ್ನು ಕ್ಲಿಕ್ ಮಾಡಿ. ಎಲ್ಲಾ ಹೆಸರುಗಳು ಎ ಇಂದ ಝೆಡ್ನ ಕ್ರಮದಲ್ಲಿ ಬಂದಿರುತ್ತವೆ. ಯಾರು ಶುಲ್ಕವನ್ನು ಪಾವತಿಸಿದ್ದಾರೆ ಮತ್ತು ಯಾರು ಪಾವತಿಸಿಲ್ಲ ಎಂಬುದನ್ನು ನಾವು ಈಗ ನೋಡಬೇಕಾಗಿದೆ. ಮೊದಲು ಕಾಲಮ್ ಅನ್ನು ಆಯ್ಕೆ ಮಾಡಿ, ನಂತರ ಡೇಟಾಗೆ ಹೋಗಿ ಮತ್ತು ಕ್ರಿಯೇಟ್ ಫಿಲ್ಟರ್ನ ಮೇಲೆ ಕ್ಲಿಕ್ ಮಾಡಿ. ಈಗ ಫಿಲ್ಟರ್ ಐಕಾನ್ನಲ್ಲಿ ಹೌದು ಅಥವಾ ಇಲ್ಲ ಎಂಬುದನ್ನು ಆಯ್ಕೆ ಮಾಡಿ. ನೀವು ಅದೇ ಅನುಕ್ರಮದಲ್ಲಿ ಹೆಸರುಗಳನ್ನು ನೋಡಬಹುದು.
ಹೀನಾ ಡೇಟಾ ಬಗ್ಗೆ ಇನ್ನೂ ಉತ್ತಮ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಬಯಸುತ್ತಿದ್ದಾಳೆ. ಇಂತಹ ಕೆಲಸಗಳನ್ನು ಸುಲಭಗೊಳಿಸಲು ಗೂಗಲ್ ಶೀಟ್ಗಳು ಕೆಲವು ವಿಶೇಷ ಪರಿಕರಗಳನ್ನು ಹೊಂದಿವೆ. ಅವುಗಳನ್ನು ಫಂಕ್ಷನ್ ಎಂದು ಕರೆಯುತ್ತಾರೆ. ಇದು ಡೇಟಾವನ್ನು ವೇಗವಾಗಿ ಮತ್ತು ನಿಖರವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತವೆ. ಸಮ್ ಅನ್ನು ಕೂಡುವುದಕ್ಕೆ, ಕೌಂಟಿಫ್ ಅನ್ನು ಎಣಿಸುವುದಕ್ಕೆ, ಮ್ಯಾಕ್ಸ್ ಮತ್ತು ಮಿನ್ ಅನ್ನು ಎಲ್ಲಕ್ಕಿಂತ ದೊಡ್ಡದಾದ ಅಥವಾ ಚಿಕ್ಕ ಮೌಲ್ಯಗಳಿಗೆ ಬಳಸಲು ಫಂಕ್ಷನ್ಗಳು ಬಹಳ ಉಪಯುಕ್ತವಾಗಿದೆ. ಫಂಕ್ಷನ್ ಅನ್ನು ಬಳಸಿಕೊಂಡು ಕೆಲಸವನ್ನು ಸುಲಭಗೊಳಿಸುವುದು ಹೇಗೆ? ಒಟ್ಟು ಎಷ್ಟು ಮಕ್ಕಳು ಶುಲ್ಕವನ್ನು ಪಾವತಿಸಿದ್ದಾರೆಂದು ಹೀನಾ ತಿಳಿಯಲು ಬಯಸುತ್ತಾಳೆ. ಇದಕ್ಕಾಗಿ ಅವಳು ಕೌಂಟಿಫ್ ಫಂಕ್ಷನ್ ಅನ್ನು ಬಳಸುತ್ತಾಳೆ. ಒಂದು ಖಾಲಿ ಸೆಲ್ನಲ್ಲಿ ಕ್ಲಿಕ್ ಮಾಡಿ is equal to COUNTIF bracket ಎಂದು ಬರೆಯಿರಿ. ನಂತರ ಹೌದು ಅಥವಾ ಇಲ್ಲ ಎಂದು ಬರೆದಿರುವ ಕಾಲಂ ಅನ್ನು ಆಯ್ಕೆ ಮಾಡಿ. ನಂತರ ಅಲ್ಪವಿರಾಮದೊಂದಿಗೆ ಹೌದು ಎಂದು ಬರೆದು ಬ್ರಾಕೆಟ್ಗಳನ್ನು ಮುಚ್ಚಿ. ನೀವು ಎಂಟರ್ ಒತ್ತಿದ ತಕ್ಷಣ ಶುಲ್ಕ ಪಾವತಿಸಿರುವ ಮಕ್ಕಳ ಸಂಖ್ಯೆಯನ್ನು ತೋರಿಸುತ್ತದೆ. ಈಗ ಅವಳು ಒಟ್ಟು ಎಷ್ಟು ಶುಲ್ಕ ಪಾವತಿಯಾಗಿದೆ, ಅಂದರೆ ಎಷ್ಟು ಹಣವನ್ನು ಸಂಗ್ರಹಿಸಲಾಗಿದೆ ಎಂದು ತಿಳಿದುಕೊಳ್ಳಲು ಬಯಸುತ್ತಾಳೆ. ಇದಕ್ಕಾಗಿ ಅವಳು ಸಮ್ ಫಂಕ್ಷನ್ ಅನ್ನು ಬಳಸುತ್ತಾಳೆ. ಒಂದು ಖಾಲಿ ಸೆಲ್ ಮೇಲೆ ಕ್ಲಿಕ್ ಮಾಡಿ is equal to sum bracket ಎಂದು ಬರೆಯಿರಿ. ಶುಲ್ಕದ ಮೊತ್ತವನ್ನು ಒಳಗೊಂಡಿರುವ ಕಾಲಂನ ಎಲ್ಲಾ ಸೆಲ್ಗಳನ್ನು ಆಯ್ಕೆ ಮಾಡಿ. ನಂತರ ಬ್ರಾಕೆಟ್ಗಳನ್ನು ಮುಚ್ಚಿ ಮತ್ತು ಎಂಟರ್ ಒತ್ತಿರಿ. ಎಂಟರ್ ಒತ್ತಿದ ತಕ್ಷಣ ಅವರಿಗೆ ಒಟ್ಟು ಮೊತ್ತವು ಕಾಣಿಸುತ್ತದೆ. ಗೂಗಲ್ ಶೀಟ್ಗಳ ವಿಶೇಷತೆ ಏನೆಂದರೆ ನೀವು ಇತರರೊಂದಿಗೆ ಇದನ್ನು ಹಂಚಿಕೊಳ್ಳಬಹುದು. ಹಂಚಿಕೊಳ್ಳುವಾಗ ನಿಮಗೆ ಮೂರು ಆಯ್ಕೆಗಳಿರುತ್ತವೆ. ವೀವರ್ ಕೇವಲ ವೀಕ್ಷಿಸಬಹುದು, ಕಮೆಂಟರ್ ಟಿಪ್ಪಣಿ ಅಥವಾ ಕಮೆಂಟ್ ಮಾಡಬಹುದು ಮತ್ತು ಎಡಿಟರ್ ಬದಲಾವಣೆ ಮಾಡಬಹುದು. ನೀವು ಫೋನಿನಲ್ಲಿ ಕೆಲಸ ಮಾಡಲು ಬಯಸಿದರೆ ಗೂಗಲ್ ಶೀಟ್ಸ್ನ ಮೊಬೈಲ್ ಆಪ್ ಕೂಡ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಅದನ್ನು ಡೌನ್ಲೋಡ್ ಮಾಡಿ ಮತ್ತು ಎಲ್ಲಿಂದಲಾದರೂ ನೀವು ಶೀಟ್ಗಳನ್ನು ತೆರೆಯಬಹುದು, ಡೇಟಾವನ್ನು ಭರ್ತಿ ಮಾಡಬಹುದು, ಎಡಿಟ್ ಮಾಡಬಹುದು ಮತ್ತು ಇತರರೊಂದಿಗೆ ಸಹ ನೀವು ಹಂಚಿಕೊಳ್ಳಬಹುದು. ಇಲ್ಲಿಯವರೆಗೆ ನಾವು ಗೂಗಲ್ ಶೀಟ್ನಲ್ಲಿ ಡೇಟಾವನ್ನು ಹೇಗೆ ತುಂಬುವುದು, ಟೂಲ್ಸ್ ಮತ್ತು ಫಂಕ್ಷನ್ಗಳನ್ನು ಬಳಸಿಕೊಂಡು ಅದರೊಂದಿಗೆ ಹೇಗೆ ಕೆಲಸ ಮಾಡುವುದು ಮತ್ತು ಅದನ್ನು ಶೇರ್ ಅಥವಾ ಹಂಚಿಕೊಳ್ಳುವಂತಹ ಕೆಲಸದ ವೈಶಿಷ್ಟ್ಯಗಳ ಬಗ್ಗೆಯೂ ತಿಳಿದುಕೊಂಡೆವು. ಹೀನಾಳಂತೂ ಗೂಗಲ್ ಶೀಟ್ಗಳನ್ನು ಬಳಸಿಕೊಂಡು ತನ್ನ ಕೆಲಸವನ್ನು ಸುಲಭ ಮಾಡಿಕೊಂಡಳು. ಈಗ ನಿಮ್ಮ ಸರದಿ. ಒಂದು ಹೊಸ ಶೀಟನ್ನು ತೆಗೆದು ನಿಮ್ಮ ವಾರದ ಖರ್ಚುಗಳನ್ನು ಬರೆಯಿರಿ ಮತ್ತು ಸಮ್ ಫಂಕ್ಷನ್ನಿಂದ ಒಟ್ಟು ಖರ್ಚುಗಳನ್ನು ತೆಗೆಯಿರಿ.
ಗೂಗಲ್ ಶೀಟ್ನಲ್ಲಿ ಈ ರೀತಿಯ ಅನೇಕ ಸರಳ ಟೂಲ್ಸ್ಗಳಿವೆ. ಎಕ್ಸ್ಪ್ಲೋರ್ ಮಾಡಿ, ಕಲಿಯಿರಿ ಮತ್ತು ಬಳಸಿಕೊಳ್ಳಿ.